ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪುಷ್ಪ ಹೊಸನಗರ. ನಾನು ನಮ್ಮ ಚಿಕ್ಕಮ್ಮನ ಮನೆಗೆ ಈಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವ ಇತ್ತು, ಅಲ್ಲಿಗೆ ಹೋಗಿದ್ದನ್ನೆಲ್ಲ ಅದ್ರದ್ದು ವಿಡಿಯೋ ಹಾಕ್ತಾಯಿದ್ದೀನಿ. ಅಲ್ಲಿ ದೇವಸ್ಥಾನಕ್ಕೆ ಎಲ್ಲರೂ ಒಬ್ಬೊಬ್ಬರಾಗಿ ಬರ್ತಾಯಿದ್ವಿ, ಅದನ್ನೇ ವಿಡಿಯೋ ಮಾಡೋಣ ಅಂತ ಎಲ್ಲ ಮಾಡಿಕೊಂಡು. ಹಾಗೇನೆ ಸಂಜೆ ದೀಪ ಇತ್ತು, ಬೆಳಗ್ಗೆ ಎಲ್ಲ ಪೂಜೆ ಮಾಡಿದರು. ಪೂಜೆಗೆ ನಮ್ಮಮ್ಮರು, ಅತ್ತೆಯವರು, ಅವ್ರ ರಿಲೇಷನ್ನು, ನಮ್ಮ ಚಿಕ್ಕಯ್ಯನ ತಂಗಿಯವರು ಎಲ್ಲರೂ ಬಂದಿದ್ದರು. ಎಲ್ಲರೂ ಸೇರಿ ತುಂಬ ಅವ್ರ ಊರು ಅಲ್ಲಿ ತುಂಬ ಮನೆಗಳಿರೋದ್ರಿಂದ ಅಲ್ಲಿ ದೇವಸ್ಥಾನದಲ್ಲಿ ದೀಪೋತ್ಸವನೂ ತುಂಬ ಚೆನ್ನಾಗಿ ನಡೆಯುತ್ತೆ. ತುಂಬ ಜನನೂ ಇರ್ತಾರಲ್ಲ, ತುಂಬ ಖುಷಿಯಾಗತ್ತೆ ಎಲ್ಲರೂ ಸೇರಿ ದೀಪ ಹಚ್ಚುವಾಗ. ನಾನು ಇದನ್ನು ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ತಮ್ಮನ ಹೆಂಡತಿ ಸ್ವಲ್ಪ ವಿಡಿಯೋ ಎಲ್ಲ ಮಾಡಿದ್ಲು, ನಾನೊಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಆಯಿತು ಪೂಜೆ. ದೇವರು ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಚಿಕ್ಕಯ್ಯ ಅಲಂಕಾರ ಮಾಡಿ ಪೂಜೆ ಮಾಡಿದ್ದಾರೆ. ಅವರು ಡೈಲಿ ಅವರೇ ಪೂಜೆ ಮಾಡೋದ್ರಿಂದ ಇವತ್ತು ಕೂಡ ಅವರೇ ಪೂಜೆ ಮಾಡಿದರು. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಹೂವು ಎಲ್ಲ ಚೆನ್ನಾಗಿ ಮುಡಿಸಿ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು. ಅಲ್ಲಿಂದ ಹೊರಗಡೆ ಬರೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ನೋಡಿ ಎಷ್ಟು ಜನ ಸೇರಿದ್ದಾರೆ, ಅವ್ರ ಊರವ್ರನ್ನೇ ಅಕ್ಕಪಕ್ಕ ಮನೆಯವರು ಎಲ್ಲರೂ ತುಂಬ ಜನ ಸೇರಿಕೊಂಡು ದೀಪೋತ್ಸವ ಮಾಡ್ತಾರೆ. ಭಾಳ ಚೆನ್ನಾಗಿರುತ್ತೆ. ದಿನಾ ಇರುತ್ತಂತೆ ಕಾರ್ತಿಕ ಮಾಸದಲ್ಲಿ. ಇವತ್ತು ನಮ್ಮ ಚಿಕ್ಕಮ್ಮನ ಮನೆದಿರೋದ್ರಿಂದ ನಮಗೂ ಕರೆದಿದ್ರು, ಅದಕ್ಕೆ ನಾವು ಕೂಡ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ಇಲ್ಲಿ ಎಲ್ಲರೂ ಅವ್ರ ಊರಿನವರೆಲ್ಲ ಸೇರಿ ಹೇಗೆ ಭಜನೆ ಮಾಡ್ತಾರೆ. ಪೂಜೆ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಭಜನೆ ಮಾಡ್ತಾ ಇರ್ತಾರೆ. ಭಜನೆ ಕೇಳೋಕ್ಕೇ ಅಷ್ಟು ಖುಷಿ ಆಗತ್ತೆ. ಒಳಗಡೆ ಎಲ್ಲ ದೀಪ ಬೆಳಗೋದು, ಎಲ್ಲರೂ ಒಬ್ಬೊಬ್ಬರ ಮನೆಯಿಂದ ದೀಪ ತಗೊಂಡು ಬರ್ತಾರೆ, ಎಲ್ಲರೂ ಅವ್ರವ್ರ ಮನೆದನ್ನು ಬೆಳಗ್ತಾ ಇರ್ತಾರೆ. ಹಾಗೆಯೇ ಎಲ್ಲರೂ ಸೇರಿ ಬೆಳಗ್ತಾರೆ. ಹೊರಗಡೆ ಒಂದು ದೊಡ್ಡದು ಸ್ಟ್ಯಾಂಡ್ ಇಟ್ಟಿದ್ದಾರೆ ದೀಪ ಹಚ್ಚೋದಕ್ಕೆ, ಅದರಲ್ಲಿ ಎಲ್ಲರೂ ಹೋಗಿ ಹಚ್ಚೋದು. ಇದೆಲ್ಲರೂ ಅವ್ರವ್ರ ಮನೆಯಿಂದ ಎಲ್ಲ ತಂದಿಟ್ಟಿದ್ದಾರೆ ನೋಡಿ ದೀಪದ ತಟ್ಟೆನ. ಮತ್ತು ಪೂಜೆ ಯಾರ್ದಿರುತ್ತೆ ಅವರು ಕಳಸ ತೊಗೊಂಡು ಬರ್ತಾರೆ. ಅಲ್ಲಿ ಕಳಸ ತೊಗೊಂಡು ಬಂದಿದ್ದಾರಲ್ಲ, ಇಬ್ಬರದ್ದು ಇತ್ತು. ಅದಕ್ಕೆ ಇಲ್ಲಿ ಪೂರ್ಣಿಮಾ ಎಲ್ರಿಗೂ ಕುಂಕುಮ ಕೊಡ್ತಾ ಇದ್ದಾಳೆ. ಆ ಕಡೆಯಿಂದ ಕುಂಕುಮ ಕೊಟ್ಕೊಂಡು ಬಂದಳು, ಈ ಕಡೆಯಿಂದ ವಿನೂತ ನಮ್ಮ ಚಿಕ್ಕಮ್ಮನ ಮಗಳು ಕೊಟ್ಟಳು.
ಹಾಗೆಯೇ ಪೂಜೆ ಎಲ್ಲ ಚೆನ್ನಾಗಾಯಿತು. ಈ ಮಕ್ಕಳೆಲ್ಲ ಸುರ್ಸುರು ಬತ್ತಿ ಹಚ್ಚುತ್ತಾ ಇದ್ರ, ಅವಳ ಹತ್ರನೇ ಬಂದು ಹಚ್ಬಿಟ್ರಂತ ಅವಳು ಒಂದು ಸರಿ ಹೆದ್ರಿಕೊಂಡು. ಇಲ್ಲಿದೆ ನೋಡಿ ದೀಪದ್ದು ಇದು, ಇದು ಹೊರಗಡೆ ಇದೆ. ಇಲ್ಲಿ ಎಲ್ಲರನ್ನೂ ಹಚ್ಚಿದ್ದಾರೆ.
ಹಾಗೆಯೇ ಎಲ್ಲರೂ ದೀಪ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಮನೇಲಿ ಊಟ ಇತ್ತು, ಅದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. Thank you for watching. Please subscribe, share, like.